ಸೌಜನ್ಯ ಕೇಸಲ್ಲಿ ಈಗ ಹೇಳ್ಕೊಂತ ಇರುವಂತ ಒಂದು 3-4 ಜನರದ ಕ್ಯಾರೆಕ್ಟರ್ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರ ಕ್ಯಾರೆಕ್ಟರ್ ಹೆಂಗೆ ಅಂದ್ರೆ, ನಾನೊಂದು 25 ವರ್ಷ ಕೆಲಸ ಮಾಡ್ಕೊಂಡು ಅವ್ರನ್ನ ಫಾಲೋ ಮಾಡಿರೋ ಲೆಕ್ಕದಲ್ಲಿ ನನಗೆ ಗೊತ್ತಿದ್ದ ಮಟ್ಟಿಗೆ ಉದಯ್ ಜೈನ್ನ ಉದ್ದೇಶ ಏನಂದ್ರೆ, ಅವನು ಈಗ ಪ್ಯಾಂಟ್ ಹಾಕ್ತಾನೆ, ಹಾಗೆಲ್ಲ ಪ್ಯಾಂಟ್ ಹಾಕೋದಿಲ್ಲ, ವೈಟ್ ಪಂಚೆ ಶರ್ಟ್ ಹಾಕೊಂಡು ಆಟೋ ಓಡಿಸೋದು. ಇವರು ಎಲ್ಲರೂ ಲೈನಲ್ಲಿ ಬಂದು ಪ್ಯಾಸೆಂಜರ್ ಹಾಕೊಂಡು ಹೋದ್ರೆ ಇವನ್ ಮಾತ್ರ ಅಲ್ಲಿ ಹೋಗಿ ಪ್ಯಾಸೆಂಜರ್ ಹಾಕೊಳ್ಳೋದು. ಮತ್ತೆ ಒಂದು ಅನಾಥನಾಗೆ ಅಂದ್ರೆ ಆ ರಿಕ್ಷಾದಲ್ಲೇ ಮಲ್ಕೊಳ್ಳೋದು ರಾತ್ರಿ. ಬೆಳಗ್ಗೆ ಎದ್ದು ಎಷ್ಟೊತ್ತಿಗೂ ರಾತ್ರಿ 3 ಗಂಟೆ 2 ಗಂಟೆ ಎಷ್ಟೊತ್ತಿಗೂ ಅವನು ಬಾಡಿಗೆ ಓಡಿಸೋದು, ಆ ಥರ ಮಾಡ್ಕೊಂಡು ಕಾಲ ಕಳೀತಿದ್ದ. ಉಜಿರೆ ಹೋದ್ರೆ ಉಜಿರೆ ಸೈಡ್ ಮಲಗೋದು, ಅಲ್ಲಿ ಧರ್ಮಸ್ಥಳದಲ್ಲಿ ಪ್ರತಿಮಾ ಸ್ಟುಡಿಯೋದಲ್ಲಿ ಮಲ್ಕೊಳ್ಳೋದು, ಈ ಥರ ಮಾಡ್ತಾ ಇದ್ದ. ಈಗ ಸೌಜನ್ಯ ಕೇಸ್ನಿಂದಾಗಿ ಸ್ವಲ್ಪ ಅವ ದತ್ತುಪುತ್ರನಾಗಿ ಸ್ವಲ್ಪ ಇನ್ಫ್ಲುಯೆನ್ಸ್ ಆಗಿಬಿಟ್ಟಿದ್ದಾನೆ. ದೊಡ್ಡ ಒಂದು ಏನಪ್ಪಾ ಅಂದ್ರೆ VIP ತರ ಕಾಣ್ತಾ ಇದ್ದಾರೆ ಈಗ ಜನಗಳು ಪಾಪ್ಯುಲರ್ ಆಗಿದ್ದಾನೆ ಅಷ್ಟೇ. ಮತ್ತೆ ಇವನ ಉದ್ದೇಶ ಏನಂದ್ರೆ ಜನಗಳನ್ನ ಈಗ ಬಾಹುಬಲಿ ಬೆಟ್ಟಕ್ಕೆ ಕರ್ಕೊಂಡು ಹೋಗೋದು. ಕರ್ಕೊಂಡು ಹೋಗ್ಬೇಕಾದ್ರೆ ಪ್ಯಾಸೆಂಜರ್ನ ಕರ್ಕೊಂಡು ಹೋಗಿ ಬಿಟ್ಬಿಡ್ತಾನೆ. ಅವರು ಬಾಹುಬಲಿ ಬೆಟ್ಟ ಸುತ್ಕೊಂಡು ಬರೋಷ್ಟೊತ್ತಿಗೆ ಇವನೇನ್ ಮಾಡೋದು, ಒಂದು ಟವಲ್ನ ತೆಗೆದು ಮಡಿ ಮೇಲೆ ಹಾಕೊಳ್ತಾನೆ. ಮಡಿ ಮೇಲೆ ಹಾಕೊಬಿಟ್ಟು, ಈ ನಾವು ಅದನ್ನು ನ್ಯಾಯಾಧೀಶರಿಗೆ ಹೇಳಲಿಕ್ಕೆ ಸಂಕೋಚ ಪಡುತ್ತೆ, ವರ್ಡ್ ಯಾವ ತರ ಬಳಸಬೇಕು ಅಂತ. ಅವನ ಒಂದು ಈ ಕೆಟ್ಟ ಚಟ ಅಂದ್ರೆ, ನಾವು ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ನಿಜವಾಗೂ.